ಸಂಜಣ್ಣ ಒಂದು ಸ್ವಲ್ಪ ಹಿಂದೆ.
ಏಳು ತಿಂಗಳ
ಮತ್ತೆ ಬಿಡುಗಡೆ ಆಗಿದೆ, ಏನಿಸ್ತದೆ ಎರಡನೇ ಬಾರಿ?
ಮೊದಲನೇ ಜಯ ಅಂತ.
ಭಕ್ತರಿಗೆ ಏನು ಹೇಳಕ್ಕೆ ಇಷ್ಟ?
ಅವರೆಲ್ಲ ಚೆನ್ನಾಗಿರಲಿ, ಭಕ್ತರೆಲ್ಲ, ಎಲ್ಲರಿಗೂ ಒಳ್ಳೆಯದಾಗಲಿ.
ಇಲ್ಲ, ಒಳಗೆ ಹೋಗುವಾಗ ಅದ ಕಳೆ ಐತೆ ಮುಖದಾಗ, ಹೊರಗೆ ಬಂದ್ಕೊಂಡು ಅದ ಕಳೆ ಅದ. ಏನು ರಹಸ್ಯ ನನಗೆ ಅರ್ಥ ಆಗಲ್ಲ. ಏನದ ಹಸನ್ ಮುಖ ಏನು ಒಂದು ಕಡೆ ಯಾವುದೋ ಬೇಸರ ಭಾವನೆನೂ ನೋಡಲಿಲ್ಲ ನಾವು. ಏನು ವಿಶೇಷ?
ಹಂಗಂದ್ರೆ
ಹಾಂ.
ನೋಡೋರ ದೃಷ್ಟಿಯಲ್ಲಿ ಅದು ಹಾಗೆ ಕಾಣಿಸುತ್ತೆ ಅಂತ ಕಾಣಿಸುತ್ತೆ. ನೀವು ಆ ದೃಷ್ಟಿಯಲ್ಲಿ ನೋಡ್ತಾ ಇದ್ರೆ ಹಂಗೆ ಕಾಣಿಸ್ತದೆ.
ಏನು ಪುಸ್ತಕ ಭಾಳ
ಮತ್ತೆ ಬರ್ದ್ರಿ ಅಂತ.
ನಾವು ಪುಸ್ತಕಗಳನ್ನು ಭಾಳ ಓದಿದ್ವಿ ಇಲ್ಲಿ. ಮೊದಲನೇ ಒಂದು ಸಂದರ್ಭದಲ್ಲಿ ಎರಡುನೂರ ಐವತ್ತು ಪುಸ್ತಕಗಳನ್ನು ಓದಿದ್ವಿ. ಈ ಸಾರಿ ಒಂದು ನೂರೈವತ್ತು ಪುಸ್ತಕಗಳಾದರೂ ಸಹ ಓದಿದ್ದೀವಿ ಎನ್ನುವಂಥ ಒಂದು ವಿಶ್ವಾಸ. ಜ್ಞಾನ ಸಂಪಾದನೆಗೆ ಹೆಚ್ಚು ಒತ್ತು ಕೊಟ್ಟು ನಾವು ಅಲ್ಲಿ ಸಮಯವನ್ನು ಸದುಪಯೋಗ ಮಾಡ್ತೀವಿ.
ಬುಕ್ ಅದು ಬರ್ದ್ರಪ್ಪ ಯಾವ್ದಾರ?
ಹಾಂ, ಒಂದು ನಾಲ್ಕೈದು ಪುಸ್ತಕಗಳನ್ನು ಬರೆದಿದ್ದೀವಿ.
ಇಲ್ಲಿ ಎಲ್ಲಿ ವಾಸ್ತವ್ಯ ಮಾಡ್ತೀರಾ?
ಹಾಂ?
ಇಲ್ಲಿ ವಾಸ್ತವ್ಯ ಎಲ್ಲಿ ಮಾಡ್ತೀರಾ?
ಇಲ್ಲಿ ಶಿವಯೋಗ ಆಶ್ರಮದಲ್ಲಿ.
ಭಕ್ತರ ಭೇಟಿಗೆ ಅವಕಾಶ ಇದೆ ಸ್ವಾಮಿ?
ಹಾಂ, ಬರ್ಬೋದು, ಏನು ತೊಂದರೆ ಇಲ್ಲ.
ಈಗ ಹೊಸ ಬುಕ್
ಭಕ್ತರಿಗೋಸ್ಕರವಾಗಿ ನಾವಿರೋದಲ್ಲ.
ಹೊಸ ಬುಕ್ ಬರ್ದಿರೋ ಬಗ್ಗೆ, ಹೊಸದಾಗಿ ಬುಕ್ ಬರ್ದಿರಿ ಅಂದ್ರೆ ಯಾವ ಬಗ್ಗೆ?
ಹ್ಞೂ
ಯಾವ ವಿಷಯದ ಮೇಲೆ ಬರ್ತಿದ್ರು ಸ್ವಾಮೀಜಿ?
ಅವು ಬೇರೆ ಬೇರೆ ವಿಚಾರಗಳಿದಾವೆ ಎಲ್ಲ. ಐದು ಪುಸ್ತಕ ಐದು ಪುಸ್ತಕಗಳನ್ನು ಒಂದೇ ಸತಿ
ಲೋಗೋ ಈ ಕಡೆ
ಒಂದು ಜಯ, ಮೊದಲನೇ ಜಯ ಅಂತ ಅನಿಸ್ತದೆ.
ಹ್ಞೂ, ನಿಮ್ಮ ಭಾವನೆ ದೊಡ್ಡದು.
ಮುರುಘಾಮಠದಲ್ಲಿ ದಸರಾ ಉತ್ಸವ ಈಗ ನೀವಿಲ್ದೇನೆ ಮುರುಘಾಮಠದಲ್ಲಿ ದಸರಾ ಉತ್ಸವ ಈಗ ಶರಣ ಸಂಸ್ಕೃತಿ ಉತ್ಸವ.
ಹಾಂ, ಯಾವ ಕಾಲಕ್ಕೆ ಏನೇನು ಆಗ್ಬೇಕು ಅದು ಆಗ್ಬೇಕು.
ಸ್ವಾಮೀಜಿ, ಯಾವ ಥರ ಫೇಸ್ ಮಾಡಿದ್ರು?
ಹ್ಞೂ
ಯಾವ ಥರ ಫೇಸ್ ಮಾಡಿದ್ರು
ಸನ್ನಿವೇಶಗಳನ್ನು?
ಧೈರ್ಯ, ಸ್ಥೈರ್ಯ, ಸಹನೆ.
ಸಡನ್ ಆಗಿ ಬಂದಿರೋ ಆರೋಪ ಇದು.
ಹ್ಞೂ ಸ್ವಾಮಿಗಳಿಗೆ, ಸಂತರಿಗೆ ಭಾಳ ಮುಖ್ಯವಾಗಿ ಸಹನೆ ಇರಬೇಕು. ಆ ಸಹನೆಯಿಂದ ಎಂಥ ದೊಡ್ಡ ಒಂದು ಕುತ್ತನ್ನಾದರೂ ಸ ಸಹಿಸ್ಬೋದು, ಆಪತ್ತನ್ನಾದರೂ ಕೂಡ ಸಹಿಸ್ಬೋದು. ನಮ್ಮ ಶರಣರು, ಸ್ವಾಮಿಗಳು, ಸಂತರ ಒಂದು ಪ್ರಬಲವಾದ ಅಸ್ತ್ರ ಅಂದರೆ ಸಹನೆ. ಆ ಅಖಂಡವಾಗಿರುವಂಥ ಸಹನೆಯಿಂದ ಎಂಥದನ್ನು ಬೇಕಾದರೂ ಸಹ ಸಹನೆ ಮಾಡ್ತೀವಿ, ಎಂಥದನ್ನು ಬೇಕಾದರೂ ನಾವು ಗೆಲ್ಲಬಹುದು ಅಂತ ಒಂದು ಸಹನೆ ನಮಗೆ ಬೇಕು.
ಪ್ರಕರಣದಲ್ಲಿ ಜಯ ಸಿಗೋ ವಿಶ್ವಾಸ ಇದೆ.
ಆರೋಪಗಳು ಇರ್ತಾವಲ್ಲ ಬುದ್ಧಿ, ಅದಕ್ಕೆ ಯಾವ ಥರ? ಮೊಬೈಲ್ ತೆಗಿ.
ಬೇರೆದ್ರಾಗೆಲ್ಲ ಸಹನೆಯನ್ನು ತಂದ್ಕೊಂತೀವಿ ಅಂದರೆ ಅಂಥದ್ರಾಗೂ ನಾವು ಸಹನೆಯನ್ನು ತಂದ್ಕೋಬೇಕು.
ಈ ಪ್ರಕರಣದಲ್ಲಿ ಜಯ ಸಿಗುತ್ತೆ ವಿಶ್ವಾಸ ಇದೆ.
ಹಾಂ.
ಈ ಪ್ರಕರಣದಲ್ಲಿ ಜಯ ಸಿಗೋ ವಿಶ್ವಾಸ ಇದೆ.
ಹಾಂ.
ಈ ಪ್ರಕರಣದಲ್ಲಿ ಜಯ ಸಿಗೋ ವಿಶ್ವಾಸ.
ಹಾಂ, ಸತ್ಯಕ್ಕೆ ಜಯ ಸಿಗ್ಬೋದು ಅಂತ ನಿರೀಕ್ಷೆ ಇದೆ. ಅದು ಮುಂದುವರಿತಾ ಇದೆ. ಈಗ ನಡೀತಾ ಇರೋದ್ರಿಂದ ನಾವೆಲ್ಲ ಹೇಳಲಿಕ್ಕಾಗೋದಿಲ್ಲ. ಅದು ಎಷ್ಟು ಸಾಕು.
Okay okay.